ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕರ್ಪೂರ ಹಾಕಿ ಉರಿರಿ, ಹಚ್ಚಿರಿ ಬೆಂಕಿ, ದಗದಗ ಉರಿತದ ಕರ್ಪೂರ. ಆರಿದ ಮೇಲೆ ಹಚ್ಕೋಬೇಕಂದ್ರೆ ಬೂದಿ ಇರಂಗಿಲ್ಲ. ಕರ್ಪೂರ ಉರಿದು ಆರಿದ ಮೇಲೆ ಹಚ್ಕೋಬೇಕಂದ್ರೆ ಬೂದಿ ಇರಂಗಿಲ್ಲ ಅಂತ. ಬೆಟ್ಟ ಕರ್ಪೂರ ಉರಿದು ಬಟ್ಟಿಡಲು ಬೂದಿಲ್ಲ, ತಟ್ಟನೆ ಗುರುಪಾದ ಕೆರಗಲು ಕರ್ಮತಾ ಸುಟ್ಟು ಹೋಗುವುದು ಸರ್ವಜ್ಞ. ಏನೊಂದು ವಿಚಾರ ಮಾಡದೆ ಸೀದಾ ಹೋಗಿ ಗುರುವಿನ ಪಾದಕ್ಕೆ ಬಿದ್ರ ಮಾಡಿದಂಥ ಕರ್ಮ ಸುಟ್ಟು ಹೋಗ್ತದಂತ. ಅಷ್ಟೊಂದು ಶಕ್ತಿ ಗುರುವಿನ ಪಾದದ ಬಳಿ ಅದ. ಭಕ್ತರೆಲ್ಲರೂ ಉದ್ಧಾರ ಹೋಗ್ಯಾರ ಜಗತ್ತಿನೊಳಗ. ಗೋವಿಂದ ಭಟ್ಟನ ಪಾದ ಹಿಡಿದು ಶಿಶುನಾಳ ಶರೀಫ, ರಾಮಕೃಷ್ಣನ ಪಾದವನ್ನು ಹಿಡಿದಿರ್ತಕ್ಕಂಥ ವಿವೇಕಾನಂದರು, ಮೌನೇಶ್ವರನ ಪಾದ ಹಿಡಿದಿರ್ತಕ್ಕಂಥ ಗಗನಪುರದ ಗಂಗಪ್ಪಯ್ಯ, ನಿರುಪಾದೀಶ್ವರ ಪಾದ ಹಿಡಿದಿರ್ತಕ್ಕಂಥ ನವಲಗುಂದದ ನಾಗಲಿಂಗ, ಎಲ್ಲರೂ ಮುಕ್ತರಾಗ್ಯಾರ. ನೀವು ಕೂಡ ಸಗರ ಗ್ರಾಮದವರು ಮುಕ್ತರಾಗಬೇಕಾದ್ರೆ ಮರುಳ ಮಹಾಂತ ಶಿವಾಚಾರ್ಯರ ಪಾದವನ್ನು ಹಿಡಿಬೇಕು. ಥಟ್ಟನೆ ಗುರುಪಾದ ಕೆರಗಲು ಕರ್ಮತಾ ಸುಟ್ಟು ಹೋಗುವುದು ಸರ್ವಜ್ಞ. ಈ ಕಾಶಿಗೆ ಹೋಗಿ ಜಳಕ ಮಾಡ್ಲಕ್ಕೆ ಹೋಗ್ತಾರೆ ನೋಡ್ರಿ, ಗಂಗಾ ನದಿಯಾಗ ಜಳಕ ಮಾಡಿದ್ರೆ ಆಯ್ತು ಪಾಪ ಎಲ್ಲ ಹೋತಾವಂತ ನಂಬಿಕೆ ಅದು. ಕಾಶಿ ಗಂಗಾ ನದಿಯಾಗ ಸ್ನಾನ ಮಾಡಿದ್ರೆ ನಾವು ಮಾಡಿದಂಥ ಪಾಪ ಹೋತವಂತ ನಂಬಿಕೆ ಅದ ನಮಗೆ. ನಾವೇನು ಕಾಶಿಗೆ ಹೋಗಿ ಜಳಕ ಮಾಡ್ಲಕ್ಕೇನು ಇಳಿತೀವಲ್ಲ ನದಿಯಾಗ, ಇಳಿಯೋದಕ್ಕಿಂತ ಮೊದಲು ಅವು ಪಾಪಗಳು ಏನು ಮಾಡ್ತಾವಂತ ಗೊತ್ತ? ನಾವು ಮಾಡಿದ ಪಾಪಗಳು ಹೋಗಿ ಗಿಡದಾಗ ಕುಂದಿರ್ತಾವಂತ. ನಾವು ಮಾಡಿದ ಪಾಪಗಳು ಓಸು ಹೋಗಿ ಗಿಡದಾಗ ಕುಂದಿರ್ತಾವಂತ. ಇದು 2-3 ತಾಸು ಜಳಕ ಮಾಡಿ ಮ್ಯಾಲ ಬರ್ತದಲ್ಲ, ಅವು ಮತ್ತೆ ಬಂದು ಪಾಪ ಹಂಗೆ ಕುಂದಿರ್ತಾವಂತ. ಪಾಪ ಅಂತಕ್ಕಂಥದ್ದು ಕಾಶಿಗೆ ಹೋಗಿ ಜಳಕ ಮಾಡಿದ್ರೆ ಹೋಗಂಗಿಲ್ಲ. ಪಾಪ ಯಾವಾಗ ಹೋಗ್ತಂದ್ರೆ ಪುಣ್ಯದ ಕೆಲಸ ಮಾಡಿದಾಗ ಮಾತ್ರ ಪಾಪ ಹೋಗ್ತದೆ. ಪಾಪ ಹೆದರುವುದು ಪುಣ್ಯಕ್ಕೆ, ಕತ್ತಲ ಹೆದರುವುದು ಬೆಳಕಿಗೆ, ಕರಿ ಅಂಜುವುದು ಅಂಕುಶಕ್ಕಯ್ಯ, ಗಿರಿ ಅಂಜುವುದು ವಜ್ರಕ್ಕಯ್ಯ, ತಮಂದ ಅಂಜುವುದು ಜ್ಯೋತಿಗಯ್ಯ, ಕಾನನ ಅಂಜುವುದು ಬೆಂಕಿಗಯ್ಯ, ನಾನು ಅಂಜುವೆನು ನಿನ್ನ ನಾಮಕ್ಕಯ್ಯ ಕೂಡಲ ಸಂಗಮ ದೇವ. ನಾನು ಎದಕ್ಕೆ ಹೆದರ್ಬೇಕಂದ್ರೆ ನಿನ್ನ ಹೆಸರು ಕೇಳಿದ್ರೆ ನನ್ನ ಪಾಪಗಳು ದೂರ ಹೋಗ್ಬೇಕು. ನಮ್ಮಲ್ಲಿ ಮಠಕ್ಕೊಬ್ಬ ಹೆಣ್ಮಗಳು ಬಂದಿದ್ಲು, ಗಂಡ ಹೆಂಡತಿ. ಯಪ್ಪವರ ಕಾಶಿಗೆ ಹೊಂಟಿವ್ರಿ ಅಂದ್ರೆ, ಯಾಕೆ ಹೊಂಟಿರಿ ಅಂತ ಕೇಳಿದೆ. ಏನಿಲ್ರಿ, ಪಾಪ ಭಾಳ ಮಾಡಿ ಬಂದೀವಿ, ಮಾಡೀವಿ, ಬಿಟ್ಟು ಬರ್ಲಕ್ಕೆ ಹೊಂಟ್ರಂತ.
ಪಾಪ ಮಾಡಿ ಪಾಪ ಬಿಟ್ಟು ಬರ್ಲ ಕಾಶಿಗೆ ಹೋಗ್ತಾರೆ ಭಾಳ ಮಂದಿ ಅಜ್ಜರು. ನಾ ಒಂದು ಮಾತು ಹೇಳ್ತೀನಿ, ಕಾಶಿಗೆ ಹೋಗೋರಿಗೆ ಪಾಪ ಮಾಡಿ ಕಾಶಿಗೆ ಹೋಗ್ಬೇಡ್ರಿ, ಪಾಪದ ಕೆಲಸ ಮಾಡಿ ಕಾಶಿಗೆ ಹೋಗ್ಬೇಡ್ರಿ, ಪುಣ್ಯ ಮಾಡಿ ಹೋಗ್ರಿ. ಪಾಪದ ಕೆಲಸ ಸಗರದಾಗ ಮಾಡಿ ಕಾಶಿಗೆ ಹೋಗಿ ಬಿಟ್ಟು ಬರೋದಕ್ಕಿಂತ ಸಗರದೊಳಗೆ ಪುಣ್ಯ ಮಾಡಿದ್ರೆ ಸಗರೇ ಕಾಶಿ ಆತದ, ನಿಮ್ಮೂರೇ ನಿಮ್ಮ ಕಾಶಿ ಆತ. ಒಬ್ಬ ಭಯಂಕರ ಸಿಟ್ಟಿಗೇರ್ತಿದ್ದಂತ, ಏ ಹುಡುಗರು ಗಪ್ ಕೊಡ್ಸಿ, ಭಾರಿ ಸಿಟ್ಟಿಗೇರ್ತಿದ್ದಂತೆ. ಬರೀ ಯಾವಾಗ ನೋಡು ಸಣ್ಣ ಸಣ್ಣ ಮಾತಿಗೆ ಸಿಟ್ಟಿಗೇರೋದು. ಅಜ್ಜವ್ರು ಸ್ವಲ್ಪ ಮಾತಾಡೋದ್ರ ಪಕ್ಕದ್ರೆ ಏನು ಪಕ್ಷಟೆ ಮಾಡ್ತಾರೆ, ಪುರ ನರ ಕೊಟ್ಟು ನಾ ಪಟ್ಟಿ ಕೊಟ್ಟು ನನಗೊಂದು ನನ್ನ ಹೆಂಡತಿಗೆ ಬೈಯೋದು, ಮಕ್ಳಿಗೆ ಬೈಯೋದು, ಬರೀ ಜಗಳ, ಬರೀ ಹೊಡೆದಾಡೋದು, ಬರೀ ಇದೇ ಮಾಡ್ತಿದ್ನಂತ. ಆ ಊರಾಗೆಲ್ಲ ಮಂದಿ ಆ ಹೆಂಡತಿ ಹೋಗಿ ಹೇಳಿದ್ಲಂತ, ನನ್ನ ಗಂಡನ ಕಾಲ ಸಾಕಾಗಿದ್ರಿ, ಬರೀ ಜಗಳ, ಬರೀ ಕಿರಿಕಿರಿ, ಬರೀ ಸಿಟ್ಟಿಗೆ ಇರ್ತದ, ಅದಕ್ಕೆ ಸ್ವಲ್ಪ ಏನಾರ ಬುದ್ಧಿ ಹೇಳ್ರಂದ್ರೆ ಅಂತ ಅಪ್ಪವ್ರ ಕಡ್ಲಿಂದ ಹೇಳಿಸಿದ್ರಂತ. ಏನು ಸಿಟ್ಟಿಗೆ ಇರ್ತಿ ಯಾಕೆ? ಏ ನಮಗೆ ಯಾವುದೂ ತೊಡ್ಕೊಳಕ್ಕಾಗಲ್ರಿ, ನಮಗೆ ಆಗಿ ಬರಲ್ಲ. ಅದಕ್ಕೆ ಗುರುಗಳಂದ್ರಂತ, ಕಾಶಿಗೇನೆ ಹೋಗಿ ಬಾರಪ್ಪ, ಒಂದು 2 ತಿಂಗಳು ಕಾಶಿಗೆ ಹೋಗು, ರೊಕ್ಕ ನಾ ಕೊಡ್ತೀನಿ, ಹೋಗಿ ಆರಾಮ ವಿಶ್ವನಾಥನ ಸೇವಾ ಮಾಡು, ಒಂದಿಷ್ಟು ಆರಾಮ ಇದ್ದು ಬಾ, ಹೋಗಿ ಅಲ್ಲಿ ಇದ್ದು ಬಾ, ನಿನ್ನ ಸಿಟ್ಟು ಅಲ್ಲಿ ಬಿಟ್ಟು ಬಾ, ಅಲ್ಲಿ ಸಿಟ್ಟು ಬಿಟ್ಟು ಅಲ್ಲಿಯ ಪುಣ್ಯವನ್ನು ತಗೊಂಬಾ ಅಂತ ಕಳಿಸಿದ್ರಂತ ಗಂಡ. ಹೆಂಡತಿ ಹೇಳಿದ್ರಂತ, ನನ್ನ ಗಂಡ ಕಾಶಿಗೆ ಹೋತಾನ, ಸಿಟ್ಟು ಗಿಟ್ಟು ಬಿಟ್ಟು ಬರತ್, ನಾ ಎಲ್ಲ ಬುದ್ಧಿ ಹೇಳಿನಿ, ಚಲೋತ್ನಾಗ ಒಂದಿಷ್ಟು ಬುತ್ತಿ ಗಿತ್ತಿ ಮಾಡಿಕೊಂಡಂದ್ರಂತ. ಅದು ಹೋಯ್ತ್ರಿ 2 ತಿಂಗಳು, 2 ತಿಂಗಳು ಕಾಶಿಗಿದ್ದವ. ಎದಕ್ಕೆ ಹೋಗ್ಯಾನ? ಸಿಟ್ಟು ಬಿಟ್ಟು ಬರ್ಲಕ್ಕೆ ಹೋಗ್ಯಾನ. ಕಾಶಿಗಿದ್ದ, ವಿಶ್ವನಾಥನ ದರ್ಶನ ಮಾಡ್ದ, ಗಂಗಾ ಸ್ನಾನ ಮಾಡ್ದ, ದಾನ ಮಾಡ್ದ, ಧರ್ಮ ಮಾಡ್ದ, ಶಾಂತ ಅದ, ಅಗದಿ ಶಾಂತ, ಎಲ್ಲ ಬಿಟ್ಟ. ಅದು 2-3 ತಿಂಗಳಾದ್ಮೇಲೆ ಅಗದಿ ಕೂಸಾದಂಗೆ ಆಗಿದ್ದ. ಊರಿಗೆ ಬಂದ. 3-4 ತಿಂಗಳಾಗದ ಸಾವ್ಕಾರ ಹೋಗ್ಯಾನಂತ ತಿಳ್ಕೊಂಡು ಅವನಿಗೆ ಬೆಟ್ಟ ಹಾಲಕ್ಕೆ ಬಂದ್ರು ಹೊಸ ಮಂದಿ. ಮೊದಲಿನ ಕಾಲದಾಗ ಕಾಶಿಗೆ ಹೋದ್ರೆ ಬಂದ ಮೇಲೆ ಬಟ್ಟೆ ಮಾಡ್ತಿದ್ರು, ಶ್ರೀಶೈಲಕ್ಕೆ ಹೋಗಿ ಬಂದ್ರು ಬಟ್ಟೆ ಮಾಡ್ತಿದ್ರು. ಮೊದಲು ಮಾಡ್ತಿದ್ರಿಲ್ಲ, ಶ್ರೀಶೈಲಲ್ಲಿ ಹೋಗಿ ಬಂದ್ರೆ ಬಟ್ಟೆ ಯಾಕೆ ಮಾಡ್ತಿದ್ರಂದ್ರೆ ಅವಾಗಿನ ಕಾಲದಾಗ ನಡ್ಕೋತ ಹೋಗ್ಬೇಕಾಗ್ತಿತ್ತು, ದಾರ್ಯಾಗ ಒಂಟಿ ಸಿಂಹ ಆನಿ ಎಲ್ಲ ಬೆಟ್ಟೆ ಆಗ್ತಿದ್ವು. ಶ್ರೀಶೈಲಕ್ಕೆ ಹೋಗಿ ಬಂದ್ರೆ ಮತ್ತೊಂದು ಜನ್ಮ ಎತ್ತಿ ಬಂದಂಗಂತ ಮೊದಲು, ಅದಕ್ಕೆ ಬಟ್ಟೆ ಮಾಡ್ತಾರೆ. ಈಗ ಎಲ್ಲಿ ಬಟ್ಟೆ ಮಾಡ್ತಾರೆ? ಮುಂಜಾನೆ ಹೋಗಿ ಸಂಜೆಗೆ ಬರ್ತಾರೆ, ಮುಂಜಾನೆ ಹೋಗಿ ಸಂಜೆಗೆ ಬರ್ತಾರೆ. ಅದು ಕಾಶಿಗೆ 3 ತಿಂಗಳು ಹೋಗಿ ಬಂದನ ಪಾಪ, ಒಳ್ಳೆ ಮನುಷ್ಯ ಚಲೋ ಆಗ್ಯಾನಂತ ಮಾತಾಡಿಸ್ಬೇಕಂತ ಎಲ್ಲ ಮಂದಿ ಬಂದ್ರಂತ ಬೆಟ್ಟೆ ಅಲ್ಲಾಗ. ಒಬ್ಬರು ಬಂದ್ರಂತ, ಇಬ್ರು ಗಂಡ ಹೆಂಡತಿ, ಯಾಕ್ರಿ ಸಾವ್ಕಾರ ಕಾಶಿಗೆ ಹೋಗಿದ್ರಂತ? ನೋಡ್ರಿ ಅಷ್ಟು ಚಂದದ ಅದು. ಹೌದ್ರಿ ಹೋಗಿದ್ದೆ. ಯಾವಾಗ ಹೋಗಿದ್ರಿ? 3 ತಿಂಗಳಿಂದ ಹೋಗಿದ್ದೆ. ಯಾಕೆ ಹೋಗಿದ್ರಿ? ಸಿಟ್ಟು ಬಿಟ್ಟು ಬರ್ಲಕ್ಕೆ ಹೋಗಿದ್ದೆ.
ಬಿಟ್ಟು ಬಂದಿರೇನು? ಬಿಟ್ಟು ಬಂದೀನಿ ರೀ. ಎಷ್ಟು ದಿವಸ ಆಯ್ತು ಹೋಗಿ? 3 ತಿಂಗಳಾಯ್ತು. ಯಾರ್ಯಾರು ಹೋಗಿದ್ರಿ? ಒಬ್ಬತ್ತನೇ ಹೋಗಿದ್ದೆ. ಎದಕ್ಕೆ ಹೋಗಿದ್ರಿ? ಸಿಟ್ಟು ಬಿಟ್ಟು ಬರ್ಲಕ್ಕೆ ಹೋಗಿದ್ದೆ. ಯಾವಾಗ ಬಂದಿರಿ? ನಿನ್ನೆ ಬಂದೀನಿ. ಯಾವ ಊರಿಗೆ ಹೋಗಿದ್ರಿ? ಕಾಶಿಗೆ ಹೋಗಿದ್ದೆ. ಯಾಕೆ ಹೋಗಿದ್ರಿ? ಸಿಟ್ಟು ಬಿಟ್ಟು ಬರ್ಲಕ್ಕೆ ಹೋಗಿದ್ದೆ. ಯಾರ್ಯಾರು ಹೋಗಿದ್ರಿ? ಒಬ್ಬತ್ತನೇ ಹೋಗಿದ್ದೆ. ಯಾವಾಗ ಬಂದ್ರಿ? ನಿನ್ನೆ ಬಂದೀನಿ. ಎಂದು ಹೋಗಿದ್ರಿ? 3 ತಿಂಗಳು. ಅವನಿಗೆ ಸಿಟ್ಟು ಬರ್ತಾನಂತ ನೋಡ್ಬೇಕಂತ ಪ್ರಯತ್ನ ಮಾಡ್ಲಕತ್ತಾರ ಅವರು. ಯಾವಾಗ ಹೋಗಿರಿ? 3 ತಿಂಗಳಿಂದ ಹೋಗಿದ್ದೆ. ಯಾವಾಗ ಬಂದಿರಿ? ನಿನ್ನೆ ಬಂದೀನಿ. ಎಲ್ಲಿಗೆ ಹೋಗಿರಿ? ಕಾಶಿಗೆ ಹೋಗಿದ್ದೆ. ಯಾಕೆ ಹೋಗಿರಿ? ಸಿಟ್ಟು ಬಿಟ್ಟು ಬರ್ಲಕ್ಕೆ ಹೋಗಿದ್ದೆ. ಎಂದು ಹೋಗಿರಿ? 3 ತಿಂಗಳಿಂದ ಹೋಗಿದ್ದೆ. ಶುರು ಆಯ್ತು ನೋಡ್ರಿ, 3 ತಿಂಗಳಿಂದ. ಎದಕ್ಕೆ ಹೋಗಿದ್ರಿ? ಸಿಟ್ಟು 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 ಬಿಟ್ಟು ಬರ್ಲಕ್ಕೆ ಹೋಗಿದ್ದು. ಬಿಟ್ಟು ಬಂದ್ರೇನು? ಬಿಟ್ಟು ಬಂದೀನಿ. ಯಾವಾಗ ಬಂದಿರಿ? ನಿನ್ನೆ ಬಂದೀನಿ. ಎಲ್ಲಿಗೆ ಹೋಗಿದ್ರಿ? ಕಾಶಿಗೆ. ಯಾಕೆ ಹೋಗಿದ್ರಿ? ಸಿಟ್ಟು ಸಿಟ್ಟು ಬಿಟ್ಟು ಬರ್ಲಾಕ ಏನು ಕಡೆ ಬಿಡು. ನೀವು ಸಿಟ್ಟು ಬಿಟ್ಟು ಬಂದಂಗ, ನೀವು ಸಿಟ್ಟು ಬಿಟ್ಟು ಬಂದಂಗ ಏನೋ ತೊಗೊಂಬಂದಂಗ. ಸಿಟ್ಟು ಬಿಟ್ಟು ಬರ್ಲಕ್ಕ ಕಾಶಿಗೆ ಹೋಗೋದು ಬೇಕಾಗಿಲ್ಲ, ಸಿಟ್ಟು ಬಿಟ್ಟು ಬರ್ಲಕ್ಕ ಧರ್ಮಸ್ಥಳಕ್ಕೆ ಹೋಗೋದು ಬೇಕಾಗಿಲ್ಲ. ಸಿಟ್ಟು ಬೇರೆ ಕಡೆ ಇಲ್ಲ, ಸಿಟ್ಟು ನಮ್ಮೊಳಗೆ ಅದ, ನಾವೇ ನಮ್ಮೊಳಗಿಂದ ಬಿಡ್ಲಕ್ಕ ಬರ್ತದೆ. ಅದಕ್ಕೆ ಕಾಮ ಕ್ರೋಧ ಕಡ್ಯಾಕ ಮಾಡ ಹೇಳ್ತಾನೆ ಕಡಕೋಳ ಮಡಿವಾಳ. ಕಾಮ ಕ್ರೋಧ ಕಡ್ಯಾಕ ಮಾಡು, ಮದಮತ್ಸರ ಮಾಯ ಮಾಡು, ಸಿಟ್ಟು ಬಂದ್ರೆ ನಿಧಾನ ಮಾಡು, ಕೆಟ್ಟ ಗುಣ ಸುಟ್ಟು ಬೂದಿ ಮಾಡು. ಎಷ್ಟು ಚಂದ ಹೇಳ್ತಾನೆ. ಅತ್ತಿ ಮಾವಗ ಮರ್ಯಾದೆ ಮಾಡು, ತಂದೆ ತಾಯಿಗೆ ಸೇವಾ ಮಾಡು, ರೊಕ್ಕವ ನೋಡಿ ವ್ಯಾಪಾರ ಮಾಡು, ವಾರಕ್ಕೊಮ್ಮೆ ಸಂತಿಯ ಮಾಡು, ವೈದ್ಯವ ನೋಡಿ ನಾಡಿಯ ನೋಡಿ ವೈದ್ಯವ ಮಾಡು, ಬೆಳ್ಳ ಬೆಳತನ ಭೋಗ ಮಾಡು, ಬೆಳಗ ಮುಂಜಾನೆ ಗುರು ಭಜನೆಯ ಮಾಡು, ಸರ್ಕಾರ ಕಂಡಲ್ಲಿ ಸಲಾಮ ಮಾಡು, ವೈರಿ ಕಂಡಲ್ಲಿ ಧೈರ್ಯ ಮಾಡು, ರಾತ್ರಿಯಾದಲ್ಲಿ ಮುಕ್ಕಂ ಮಾಡು, ಮರುಳು ಮಾಂತನ ಪಾದಕ್ಕೆ ಹೋಗಿ ಬೀಳು ಅಂತ ಹೇಳ್ತಾರಲ್ಲ. ನಾಲ್ಕೇ ಮಾತನೇ ಪೂರ್ಣ ಮುಗಿಸ್ಯಾರ ಅವ್ರು. ನಾವು 15 ದಿವಸ ಹೇಳೋದು ಬೇಕಾಗಿಲ್ಲ. ಬಹಳ ಸಣ್ಣ ಸಣ್ಣ ವಿಷಯಗಳಿಂದ ಬದುಕು ಉದ್ಧಾರ ಆಗ್ತದೆ. ಈ ದೇವರು ನಮಗೆ ಕಣ್ಣು ಕೊಟ್ಟನ ಜೀವನ ಪರ್ಯಂತ ನೋಡ್ತೀವಿ ನಾವು. ಒಂದ್ ದಿವಸ ದೇವರು ಪರಮಾತ್ಮ ಎಂಥ ಕಣ್ಣು ಕೊಟ್ಟೆಪ್ಪ ಪರಮಾತ್ಮ, ಒಂದ್ ದಿವಸ ನಂತೀವನ್ ಎಲ್ಲ ನಾನೇ ನೋಡಿ ಬಂದೆ, ಕಾಶಿ ದೊಡ್ಡ ಧರ್ಮಸ್ಥಳ ನೋಡಿ, ಎಲ್ಲಿ ನೋಡಿ ದೇವ್ರ ಕಣ್ಣು ಕೊಟ್ಟ ನೋಡಿ, ದೇವ್ರ ಕಾಲು ಕೊಟ್ಟನ. ಒಂದ್ ದಿವಸನ ದೇವರಿಗೆ ಕೃತಜ್ಞತೆ ಹೇಳ್ತೀವೇನು? ಕೋಟಿಗಟ್ಟಲೆ ಆಸ್ತಿ ಕೊಟ್ಟನ ದೇವರು, ಆರತಿ ತಟ್ಟೆಗೆ 1 ರೂಪಾಯಿ ಹಾಕ್ತೀವಿ.
ಇನ್ನೊಂದು ಮಜಾ ಆದ ಮನುಷ್ಯನ ಮನಸ್ಸು ಹೆಂಗದಂದ್ರ, ಊಟ ಮಾಡ್ಲಕ್ಕ 200 ರೂಪಾಯಿ ಕಿಲೋ ಎಣ್ಣೆ, ಅದು ಯಾವ ಎಣ್ಣೆ? ರಿಫೈಂಡಲ್. ಊಟ ಮಾಡ್ಲಕ್ಕ 200 ರೂಪಾಯಿದ ಎಣ್ಣೆ, ದೇವ್ರಿಗೆ ಹಾಕ್ಲಕ್ಕ ಪಾಮೆಣ್ಣೆ. ಸುಳ್ಳಲ್ಲ. ಮತ್ತು ಊಟ ಮಾಡ್ಲಕ್ಕ 80 ರೂಪಾಯಿ ಕಿಲೋ ಅಕ್ಕಿ, ಸಣ್ಣ ಅಕ್ಕಿ. ಮತ್ತು ಗುರುಗಳು ಆಚಾರ್ಯಗಳು ಪೂಜೆಗೆ ಬರ್ದಿರ್ತಾರೆ 5 ಕಿಲೋ ಸೊಸೈಟಿ ಅಕ್ಕಿ. ಎಷ್ಟು ಮಜಾ ನೋಡ್ರಿ ನೀವು. ದೇವ್ರು ಕೊಟ್ಟಂಥ ಅಕ್ಕಿ ದೇವ್ರಿಗೆ ಕೊಡಂಗಿಲ್ಲ. ಒಂದು ಏನನ್ನ ಚಲೋ ದಾನ ಧರ್ಮ ಮಾಡ್ಬೇಕಾದ್ರೆ ಒಂದು ಕ್ವಿಂಟಲ್ ಅಕ್ಕಿ ಕೊಡಿಸ್ಬೇಕಾದ್ರೆ ಸುಮಾರು ಅಕ್ಕಿ ಮಾಡಬಾರ್ದು. ಏನನ್ನ ಕೊಡ್ಸಂಗಿದ್ರೆ ಕಸ ತಿನ್ನಿಸುವುದಕ್ಕಿಂತ ತುಸು ತಿನ್ನಿಸ್ಬೇಕಂತ. ಅದಕ್ಕೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನಾನೇನೆಂಬೆ ರಾಮನಾಥ್. ದೇವರು ಕೊಟ್ಟದ್ದು ದೇವರಿಗೆ ಉಣಿಸ್ಬೇಕಾದ್ರೆ ವಿಚಾರ ಮಾಡ್ತೀವಿ. ಮನ್ಯಾಗ ಹೆಣ್ಮಕ್ಳು ಅಮಾಸಿಗೆ ಹುಣ್ಣಿಮೆಗೆ ಹೋಳಿಗೆ ಮಾಡ್ತಾರೆ. ಅವು ಹೋಳಿಗೆ ಮಾಡೋದಕ್ಕಿಂತ ಮೊದಲು ಕಿಟಿಟಿ ಹೋಳಿಗೆ ಮಾಡ್ತಾರೆ, ಎರಡು ಹೋಳಿಗೆ. ಅವು ನಮ್ಮ ಕಡೆ ಭಾಳ ಮಾಡ್ತಾರೆ. ನಾನು ಇದೇ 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 ತಾಲೂಕಿನ ಇದೇ ಊರವನೇ. ಏನು ನೈವೇದ್ಯದ ಹೋಳಿಗೆ ಅಂತ, ನೈವೇದ್ಯದ ಹೋಳಿಗೆ. ಅವು ನೈವೇದ್ಯದ ಹೋಳಿಗೆ ಅಂದ್ರೆ ಏನಂತ ಕೇಳಿದೆ ಒಬ್ಬ ಹೆಣ್ಮಗಳಿಗೆ, ಹೂರ್ಣ ಕಡಿಮೆ ಇರ್ಬೇಕಂತ, ಕಣಕ ಭಾಳ ಇರ್ಬೇಕಂತ. ಹೂರ್ಣ ಕಡಿಮೆ ಇಟ್ಟು ಕಣಕ ಭಾಳ ಇಟ್ಟರೆ ನೈವೇದ್ಯದ ಹೋಳಿಗೆ ಅಂತ. ಎಷ್ಟು ಮನುಷ್ಯನ ಮನಸ್ಸು. ಹೂರ್ಣ ಬಾಳಿಟ್ಟು ಕಣಕ ಕಡಿಮೆ ಇಟ್ಟು ಚಲೋ ಹೋಳಿಗೆ ಮಾಡಿ ದೇವ್ರ ಮುಂದಿಟ್ಟರು ದೇವ್ರು ಉಣ್ಣಂಗಿಲ್ಲ, ಉಣೋದು ನಾವೇ. ದೇವ್ರು ಕೊಟ್ಟದ್ದನ್ನು ದೇವರಿಗೆ ಸಮರ್ಪಣೆ ಮಾಡ್ಲಿಕ್ಕೆ ಎಷ್ಟು ವಿಚಾರ ಮಾಡ್ತೀವಿ. ಈಗ ಒಂದು 4-5 ತಿಂಗಳಿಂದ ಒಬ್ಬ ಹೆಣ್ಮಗಳು ಒಂದು ಕಿಟ್ಲಿ ತೊಗೊಂಬಂದಿದ್ಲು, ಗಂಡ ಒಬ್ಬ ಗಣಸ ಮಗ ನಮ್ಮ ಮಠಕ್ಕೆ, ಗುರುಗಳ ಬಳಿ ಇಂಥವ್ರು ಬರ್ತಾರಲ್ಲ ಗೊತ್ತಿಲ್ಲ. ಒಂದು ದೊಡ್ಡದು ಕಿಟ್ಲಿತ್ತು, ಒಂದಿಷ್ಟು ದೊಡ್ಡದು. ನಾ ಏನು ತಂದೆಪ್ಪ ಅಂತ ಕೇಳಿದೆ. ಮುತ್ತೇರೆ 3 ಕಿಲೋ ತುಪ್ಪ ತಂದಿನಂದ ನಾವು. ಏ ಭಾಳ ಚಲೋ ಆಯಿತು, 3 ಕಿಲೋ ತುಪ್ಪ ಅಂದ್ರೆ 800 ರೂಪಾಯಿ ಕಿಲೋ ಅದಂತವು. 8 ಮೂರಲ್ಲ 24. ಏ ತುಪ್ಪ ತಂದನಂತ ತಿಳ್ಕೊಂಡು ಅವನಿಗೆ ಕರೆದು ಸ್ಯಾಮಿಗೆ ಪಾಯಸ ಮಾಡಿಸಿ ಉಣಿಸಿ ಅವನಿಗೆಲ್ಲ ಚಲೋತ್ತೆ ಶಾಲೆಗೆಲ್ಲ ಹಾಕಿ ಮರ್ಯಾದೆ ಮಾಡಿ ಕುಂದ್ರಿಸ್ದೆ. ತುಪ್ಪದ ಕಿಟ್ಲಿ ಬಾಗಲಾಗ ಇಟ್ಕೊಂಡು ಕುಂತ ನಾವು, ಇನ್ನೂ ಕೊಟ್ಟಿಲ್ಲ. ಹೋಗೋ ಟೈಮ್ನಾಗ ಕೊಟ್ಟೋಗವ. ಅವನಿಗೆ ಉಣಿಸಿ ತಿನ್ನಿಸಿ ಚಾ ಎಲ್ಲ ಶಾಲೆಗೆಲ್ಲ ಖಾರ ಹಾಕಿ, ಮತ್ತೇನಪ್ಪ ಏನಪ್ಪ ಈಗೇನು ತುಪ್ಪ ತಂದು 3 ಕಿಲೋ ತುಪ್ಪ ವಿಶೇಷ ಏನು ಬೇಡ್ಕೊಂಡಿದ್ದೇನು ಗುರುಗಳಿಗೆ ಕೊಡ್ಬೇಕಂದೆ ಕೇಳಿದೆ. ಅವ ಏನು ಅನ್ಬೇಕ್ರಿ, ಏ ಇಲ್ರಿ ಏನು ಬೇಡ್ಕೊಂಡಿಲ್ಲ ಅಂದ. ಮತ್ತು ಯಾಕೆ ತಂದೆ ಅಂದೆ. ಏನು ಗೊತ್ತಿಲ್ರಿ, ಅದು ಮನ್ಯಾಗ ಗಬ್ಬು ನಾರ್ಲಕತ್ತಿತ್ತು.
ಗಬ್ಬು ನಾರ್ಲಕತ್ತಿತ್ತು, ಹೋಗಿ ಗುರುಗಳಿಗನ್ನ ಕೊಟ್ಟು ಬಾ ಅಂತ ಕಳಿಸ್ಯಾಳಂತೆ ಹೆಂಡತಿ. ಮನ್ಯಾಗ ಗಬ್ಬು ನಾರ್ಲಕತ್ತಿತ್ತಂತ ತುಪ್ಪ ಗುರುಗಳಿಗೆ ಕೊಟ್ಟು ಗುರುಗಳು ತಿಂದು ಜಲ್ದಿ ಖಾಲಿನೇ ಅದಲ್ಲಿ. ಗಬ್ಬು ನಾರ್ಲಕತ್ತಂತ ಗುರುಗಳಿಗೆ ಕೊಟ್ಟು ಬಾ ಅಂದಾಳಂತ. ದಯವಿಟ್ಟು ಮನಸ್ಸಿನೊಳಗೆ ಅಂಥದ್ದು ಏನಾದ್ರೂ ಕನಸಿನಾಗೂ ಬರಬಾರ್ದು, ಮನಸ್ಸಿನಾಗಲ್ಲ ಕನಸಿನಾಗೂ ಬರಬಾರ್ದು. ಏನನ್ನ ಕೊಡಂಗಿದ್ರೆ ಮನೆ ಮುಂದೆ ಭಿಕ್ಷುಕರು ಬಂದ ನಂತರ ದಯವಿಟ್ಟು ಬಿಸಿದು ಬಡಿಸ್ರಿ. ನೀವೇನು ಉಣ್ತೀರಿ ಅದೇ ಹಾಕ್ರಿ. ಅದಕ್ಕೆ ಬೇಡ್ಕೊಂಡು ತಿನ್ನೋರ್ನು ಭಾಳ ಬೇರಿಕೆ ಪಾಪ, ನೀವು ಕೊಡಂಗಿಲ್ಲ. ಏನಂತಾವ? ತೆಂಗಳದೆ ಹಾಕ್ರಿ ಅಂತಾವು. ಯಾಕಂದ್ರೆ ಬಿಸಿದು ಹಾಕಲ್ಲಲ್ಲ ನೀವು. ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳು ಹರಿದು ಬಟ್ಟಿ ಕೊಡ್ರಿ ಅಂತಾವು, ಮತ್ತು ಚಲೋ ಕೊಡಂಗಿಲ್ಲಲ್ಲ. ನೀವೇನು ಉಣ್ತೀರಿ ಅದರಂದೇ ಒಂದು ತುತ್ತನ್ನ ಹಾಕ್ರಿ. ನೀವೇನು ಉಟ್ಕೋತೀರಿ ಅದೇ ಬಟ್ಟಿನೇ ಕೊಡ್ರಿ ಒಂದಿಷ್ಟು. ಯಾಕಂದ್ರೆ ನೀವು ಕೊಟ್ಟಂಥ ಅನ್ನ, ನೀವು ಕೊಟ್ಟಂಥ ವಸ್ತ್ರ ಅದು ಅವನಿಗೆಲ್ಲ ಸಾಕ್ಷಾತ್ ಪರಮಾತ್ಮಗೆ ಕೊಟ್ಟಂಗ, ಸಾಕ್ಷಾತ್ ದೇವ್ರಿಗೆ ಕೊಟ್ಟಂಗ ವಿಚಾರ ಮಾಡಿ.